ಎರಡನೇ ಕ್ಲಾಸ್ ಸಾಲಿ ಕಲ್ತಾ ಎರಡು ಯೂಟ್ಯೂಬ್ ಚಾನಲ್ ಮತ್ತು ಒಂದು saree business ನಡ್ಸ್ಕೊಂಡು ಹೋಗ್ಲತ್ತೀನಿ ರೀ. ನೋಡ್ರಿ ಸೆರ್ಗಿಗೆಲ್ಲ ನೋಡ್ತಿದ್ದೀರಲ್ರಿ. ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.
ಮುನಿ ನೈ ಕಲಿ ನೈ ಬರಲಗವ ಮುಡಿ ನೈ ಕಲಿ ನೈ ಬರಲಗವ ಬರಲಗವ ಮುಡಿ ನೈ ಕಲಿ ಬರಲಗ.
ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಟೈಮ್ ಇವಾಗ ಏಳುವರೆ ಆಗ್ಯದ್ರಿ ಮುಂಜಾನೆ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೇನ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಹಚ್ತಾನೆ ಎಲ್ಲ ಕೆಲಸ ಆಗ್ಯದ್ರಿ, ಎಲ್ಲಾರ್ದು ಜಳಕ ಆಗ್ಯದ. ಈಗ ಸಮ್ಮ ಒಬ್ಬ ಜಳಕ ಮಾಡಿಲ್ರಿ ಅವ್ನಿಗೆ, ಯಾಕಂದ್ರೆ ಸಾಲಿ ಹೋಗೋ ಟೈಮಿಗೆ ಸ್ವಲ್ಪ ಜಳಕ ಮಾಡ್ಸಂದ್ರೆ ಚಲೋ ಆಗ್ತದೆ. ಯಾಕಂದ್ರೆ ಮತ್ತೆ ಎಲ್ಲ ಕಡೆಗೂ ತಿರ್ಗಾಡ್ಬಿಡ್ತಾನೆ ರೀ ಹೊಲ್ದಾಗ, ಬಟ್ಟೆ ಎಲ್ಲ ಹೊಲ್ಸ್ ಮಾಡ್ಕೊಂಡ್ಬಿಡ್ತಾನೆ ರೀ.
ಅಯ್ಯ ಅಯ್ಯ ಅಯ್ಯ
ಅದಕ್ಕೆ ಅವ್ನಿಗೆ ಇನ್ನೊಂದು ಸ್ವಲ್ಪ ಹೊತ್ತು ನಿಂತ ಜಳಕ ಮಾಡಿಸ್ತೀನಿ ರೀ. ನಮ್ಮ ಸಮೃದ್ಧಿನೂ ಜಳಕ ಮಾಡಿ ರೆಡಿ ಆಗ್ಯಾಳ್ರಿ.
ಐರಿ
ಈಗ ನಮ್ಮ ಸಮ್ಮ ಹಾಯ್ ಮಾಡಕತ್ತ ನೋಡ್ರಿ ಎಲ್ಲರಿಗೂ.
ಐರಿ ಎಲ್ಲರೂ ಏನ್ ಬಾಳಿತೀವಿ?
ಏನು ಮಾಡತ್ತೀರಿ? ಬರ್ರಿ ಚಾ ಕುಡಿಯಮ್ರಿ, ಚಾ ಮಾಡ್ತೇವ್ರಿ.
ಬಸ್ ಹಾಕಿ ನಮ್ಮಲ್ಲಿ ಸಾಬತ್ತೀವ್ರಿ.
ಹಾಂ ರೀ. ಯಾರಿಗೆಲ್ಲ ಸೀರೆ ರೇಟ ಎಷ್ಟಂತ ತಿಳ್ಕೊಬೇಕಂತ ಆಸಕ್ತಿ ಇದ್ರ ಇನ್ಸ್ಟಾಗ್ರಾಮ್ ಐಡಿನ ಫಾಲೋ ಮಾಡ್ರಿ. ಇನ್ಸ್ಟಾಗ್ರಾಮ್ ಐಡಿ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿದ್ದೀನಿ ರೀ, ಚೆಕ್ ಮಾಡ್ರಿ. ನಮ್ಮ ಸಮೃದ್ಧಿ ಅಂತೂ ಫುಲ್ ಈಗ ಜಳಕ ಮಾಡಿ ರೆಡಿ ಆಗಿ ನಿಂತಾಳ್ರಿ.
ಹೇಳ್ತೀನಿ.
ಹಾಯ್ ಮಾಡಿ ಸಮೃದ್ಧಿ. ಅಮ್ಮು ಹಾಯ್ ನಗ್ಲಿಕತ್ತಾಳ ನೋಡ್ರಿ.
ಆಯ್ ಬರ್ತೀನಿ.
ಹಾಯ್ ಮಾಡಿಸ್ತೀನಿ. ಹಾಯ್.
I
ಈಗ ಅವ್ವ ಅಂತಂದ್ರೆ ಪಲ್ಯ ಮಾಡಕ್ಕೆ ರೆಡಿ ಮಾಡ್ಲತ್ತಾಳ, ಮತ್ತು ಚಾನು ಮಾಡ್ಬೇಕ್ರಿ ನಾ. ಇಲ್ಲಿ ನೋಡ್ರಿ cycle ತಂದಿಂದ ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಮಾಡಕತ್ತಾಳ್ರಿ.
I I ಬಾರಿ ಮಮ್ಮಿ, ನಾ ಬರ್ತೀನಿ.
ಹಾಂ ಹಾಯ್ ಸಮ. ಆಯ್ ನೀ ಹಾಯ್ ಮಾ ಆಕಿ ಹಾಯ್ ಮಾಡು, ನಿನ್ನ ಮಾಡು, ಆಕಿನ ಮಾಡ್ತಾ. ಹಾಯ್ ಅಮ್ಮು. ಹಾಯ್ ಹಾಯ್. ಸಾಕು ಸಾಕು ಸಾಕು. ಹ್ಞೂ ಸಾಕು. ಇನ್ನು ನಮ್ಮ ಸಮ್ಮನ್ ಜಳಕ ಆಗಿಲ್ಲ ನೋಡ್ರಿ. ಬಟ್ಟೆ ನೋಡ್ರಿ ಹೆಂಗೆ ಮಾಡ್ಕೊಂಬಿಟ್ಟನ. ಅದಕ್ಕೆ ಅವ್ನಿಗೆ ಜಲ್ದಿ ಮಾಡ್ಸಲ್ರಿ. ಹಾಂ ಹಾಯ್ ಹಾಯ್ ಬಂಗಾರಿ ಹಾಯ್.
ಮಮ್ಮಿ
ನಮ್ಮ ಸಮೃದ್ಧಿ ಹಾಯ್ ಮಾಡ್ತಾಳೆ ನೋಡ್ರಿ ಎಲ್ಲಾರ್ಗಿ.
ಮಮ್ಮಿ
ಹ್ಞೂ ಸಾಕು ಸಾಕು ಸಾಕಮ್ಮು ಸಾಕು.
ಮಮ್ಮಿ
ಹ್ಞೂ ಮುದ್ದೆಗಿಣಿ ಸಾಕು. ಸೈಕಲ್ ಇಟ್ಟ ನೋಡ್ರಿ. ಇಲ್ಲಿ ನೋಡ್ರಿ ಹೆಸರ ನಿನ್ನೆ ನೋಡ್ರಿ ಅಲ್ರಿ, ನಿನ್ನೆ ವಿಡಿಯೋಸ್ನಾಗ ಯಾವ ರೀತಿ ಇದ್ದು ಅಂಥೇಳಿ ಹೆಸ್ರು ಕಾಳುಗಳು. ಯಾಕಂದ್ರೆ ನಿನ್ನೆ ತಳ್ಳಗೆ ಮಾಡ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಯ್ತು ರೀ. ಮಳೆ ಸ್ಟಾರ್ಟ್ ಆಗೋಣ ತಾಳಪತ್ರಿ ಹೊಚ್ಚಿ ಮುಚ್ಚಿಟ್ಬಿಟ್ಟಿವ್ರಿ. ಅರ್ಧ ಒಯ್ದು ಅಷ್ಟು ರೂಮ್ನಾಗ ಹಾಕಿವ್ರಿ. ಅರ್ಧ ಒಯ್ದು ಒಟ್ಟು ರೂಮ್ನಾಗ ಹಾಕಿವ್ರಿ. ಇಲ್ಲೇ ತಾಡ್ಪತ್ರಿ ಮುಚ್ಚಿಟ್ಟಿವಿ ನೋಡ್ರಿ. ಒಟ್ಟು ಹೆಂಗೆ ಬುರ್ಸ್ ಬಂದ ನೋಡ್ರಿ.
ಮಮ್ಮಿ, ಒಂದ್ಸರಿ ಪಪ್ಪ ಇಲ್ಲ ಆಗತ್ತೆ.
ನಿನ್ನೆ ನೋಡಿದ ಹೆಸರ ಹೆಂಗಿದ್ವು, ಇವತ್ತಿನ ಹೆಸರು ನೋಡ್ರಿ ಹೆಂಗೀಗ ಇವ ಹಿಂಗೆ ಬುರ್ಸ್ ಬಂದ್ಬಿಟ್ಟಾವ ನೋಡ್ರಿ.
ಪಪ್ಪ ಕಾಲಾಸಿನಿ.
ಮಳೆ ಬಂದ ರಾತ್ರಿ ಮಳೆ ಬಂದದ ರೀ ನೋಡ್ರಿ.
ಪಪ್ಪ ನಾ ಬರ್ತೀನಿ.
ತಾಡಪತ್ರಿ ಎಲ್ಲ ಹಸಿ ಆಗಿಬಿಟ್ಟಾವ ನೋಡ್ರಿ.
ಪಪ್ಪ ಪಪ್ಪ ನಾ ಬರ್ತೀನಿ.
ಮತ್ತೆ ತಳ್ಳಗೆ ಮಾಡಕತ್ತಿದ್ದೇವ್ರಿ. ಭಾಳ ಅಂದ್ರೆ ಭಾಳ ಹೈರಾಣ ನೋಡ್ರಿ.
ಪಪ್ಪ ಅಣ್ಣ
ನೋಡ್ರಿ ಹಿಂಗೆ ಅಷ್ಟು ಬುರ್ಸ್ ಬಂದ್ಬಿಟ್ಟಾವ.
ಕುರಾನು ಮಮ್ಮಿ ನಾ ಕುರಾನು ಬರ್ತ ನಂಗೆ ಬರ್ತಾವ ಕುರಾನ ಕುರಾನ.
ಏನು ಏನು ನಿಂಗೆ ಮಾಡ್ಲಿಕ್ಕೆ ಬರ್ಲಪ್ಪ ಅದ್ಯಪ್ಪ. ಅದು ಪಾಪ ಮಾಡಿದ್ಮೇಲೆ ಮಾಡಕ್ಕೇನಿ, ಈಗ ಬೇಡ ನೋಡ್ರಿ. ಇಷ್ಟು ಹೆಸ್ರು ಕಾಳು ಇಷ್ಟು ಇದು ಆಗ್ಬಿಟ್ಟವ್ರಿ.
ಮಮ್ಮಿ ಮಮ್ಮಿ ಕುರಾನು ಕುರಾನು ಪಪ್ಪಾಗ ಮಮ್ಮ ಕುರಾತಿ.
ಓ ಹ್ಞೂ
ಪಪ್ಪ ಕುರಾನು ಮಮ್ಮ ಕುರಾನು ಪಪ್ಪ.
ಹ್ಞೂ ನೀನು ನೋಡಿದ್ರೆ ಎಷ್ಟು ಚಂದ ಇದು ಹೊಸ ಒಟ್ಟು ಬುರ್ಸ್ ಬಂದ ನೋಡಿ
ಮಮ್ಮಿ ಮಮ್ಮಿ ಕುಲ
ಅಲ್ಲಿ ಆದ್ರೆ ಅಷ್ಟು ಬುರ್ಸ್ ಬರ್ತಾವ ಅಂತ ಹೇಳಿ ತಿಳ್ಕೊಂಡಾಗ ಏನು ಮಾಡಿದ್ರಿ ಅವಾಗ ಮತ್ತು ರಾತ್ರಿಗನ ಮಧ್ಯಾಹ್ನದಾಗನ ಇವು ನೋಡ್ರಿ ಇಲ್ಲಿ ತಂದ ಖುಲ್ಲ ಹಿಂಗೆ ಹೊರಗೆ ಹಾಕ್ಯಾರ್ರಿ. ಯಾಕಂದ್ರೆ ಹಿಂಗೆ ಸುತ್ತ ಕಡ್ದು ಒಂದು ಸ್ವಲ್ಪ ಗಾಳಿ ಬಿಡ್ತಂತ ಹೇಳಿ ರಾತ್ರಿಗೆನ ಹಿಂಗೆ ತಂದು ಹಾಕ್ಯಾರ್ರಿ. ಇವನು ಬುರ್ಸ್ ಬಂದಾವ್ರಿ, ಆದ್ರೆ ಅದ್ರಷ್ಟು ಬಂದಿಲ್ರಿ, ಕಡಿಮೆ ಬಂದಾವ್ರಿ ಇವ. ಅದಕ್ಕೆ ನೋಡ್ರಿ ಹಿಂಗೆಲ್ಲ ಹಾಕ್ಬಿಟ್ಟಿವ್ರಿ. ಏನು ಮಾಡ್ಬೇಕು ನೋಡ್ರಿ, ಎಷ್ಟು ಕಷ್ಟ ರೀ ರೈತರ ಜೀವನ. ಇಲ್ಲ ಅಂತಂದ್ರೆ ನೋಡ್ರಿ ಇದು ರೂಮ್ನ್ಯಾಗ ಹಿಂಗೆ ತಳ್ಳಗೆ ಹಾಕ್ಬಿಟ್ಟಿವ್ರಿ. ಮತ್ತು ಇಲ್ಲೊಂದು ರೂಮ್ನ್ಯಾಗ ಇಲ್ಲೆಲ್ಲ ಹೊರಗೆ ಹಾಕಿ ಮತ್ತು ಇಲ್ಲೊಂದು ರೂಮ್ನ್ಯಾಗ ಹಾಕಿವ್ರಿ.
ಇಲ್ಲ ಮೇಗ
ಯಾಕಂದ್ರೆ ಒಂದು ಸ್ವಲ್ಪ ಗಾಳಿ ಆಡ್ತಾವ ಅಂತೇಳಿ ಮ್ಯಾಗ ಮುಚ್ಚಿಟ್ಟು ಕೇಸಿಂದ್ರ ತೀರಾ ಬುರ್ಸ್ ಬರ್ತಾವ ಅಂಥೇಳಿ ಹಿಂಗೆ ಒಂದಿಷ್ಟ ಇಲ್ಲಿ ಖುಲ್ಲಾನು ತಂದು ಹಾಕಿದೇವ್ರಿ. ಅರ್ಧಕ್ಕೆ ಅರ್ಧ ಹಿಂಗೆ ಹಾಕಿದೆವು, ಅರ್ಧ ಅಲ್ಲೇ ಹಾಕಿದೆವು. ಇವನು ಒಂದು ಸ್ವಲ್ಪ ಬೂರ್ಸ್ ಬಂದಾವ್ರಿ, ಅಂದ್ರೆ ಅದ್ರಷ್ಟು ಬೂರ್ಸ್ ಬಂದಿಲ್ರಿ, ಸ್ವಲ್ಪ ಕಡಿಮೆ ಬಂದಾವ ಅಷ್ಟೇ ರೀ. ಆದ್ರೆ ಅದು ಪೂರ್ತಿ ತಡಪತ್ರಿ ಮುಚ್ಚಿಡ್ತದಲ್ರಿ, ಭಾಳ ಬೂರ್ಸ್ ಬಂದಾವ್ರಿ.
ಮಮ್ಮಿ ಕುಲ ಮೇರೆ.
ಈ ಕಡೆ ಬಾ ನೋಡ್ರಿ, ಚಪಾತಿ ಮಾಡ್ಲಕ್ಕ ಚಪಾತಿ ಹಿಟ್ಟು ನಾದಿಟ್ಟಿನ್ರಿ, ಚಪಾತಿ ಮಾಡಬೇಕು. ಇಲ್ಲೇ ಅಂತಂದ್ರೆ ಅವ ಅಂತಂದ್ರೆ ಶೇಂಗಾ ಹಿಂಡಿ ಕುಟ್ಟಕತ್ತಾರ್ರಿ. ಇಲ್ಲೇ ಕಾಕ್ ಟಮಟಕಾಯಿ ಹುರಿದು ಇಟ್ಟಾರ್ರಿ, ಮೆಣಸಿನ್ಕಾಯಿ ಕಾಕ್ ಟಮಟಕಾಯಿ ಕಾಕ್ ಟಮಟೆ ಪಲ್ಯ ಮಾಡ್ತಾರ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಊಟ ಅದೆಲ್ಲ ಐತ್ರಿ. ಅಡ್ಗೆ ಮಾಡಿದ್ಮೇಲೆ ಊಟ ಮಾಡಿದೇವ್ರಿ. ಊಟ ಮಾಡಿ ಬಟ್ಟೆ ಬಿ ಒಗದು ಹಾಕಿನ್ರಿ. ಸಮೃದ್ಧಿನ ಮಕ್ಕೊಂಡಾಡ್ರಿ. ಈಗ ಈಗ ಕಲ್ಬುರ್ಗಿ ಹೋಗಿ ಬರ್ಬೇಕ್ರಿ. ಯಾಕಂದ್ರೆ ಸೀರೆ ಪ್ಯಾಕಿಂಗ್ ಮಾಡಿಟ್ಟೇನ್ರಿ, ಅವ ಕೊಟ್ಟು ಬರ್ಬೇಕ್ರಿ ಪೋಸ್ಟ್ ಆಫೀಸ್ಗೆ. ಇವತ್ತು ಸೋಮವಾರ ರೀ. ಹಾಗಾಗಿ ಎರಡು ದಿವ್ಸ ಹೇಳಿನಲ್ರಿ, ಎರಡು ದಿವಸ ದೊಡ್ಡಪ್ಪಾಗ ತೀರ್ಕೊಂಡು ಸಲ ಊರಿಗೆ ಹೋಗಿದ್ದೆ, ಸೀರೆ ಪ್ಯಾಕಿಂಗ್ ಎಲ್ಲ ಹಾಗೆ ಇದ್ದು ಅಂತೇಳಿ ಇವತ್ತು ಕೊಟ್ಟು ಬರ್ಲಾಕ ನಡ್ದೀನಿ ರೀ. ಈಗ ಈಗ ಹೋಗಿ ಕೊಟ್ಟು ಬರಬೇಕು. ಹಾಂ, ಸಮೃದ್ಧಿಗೆ ಇಲ್ಲೇ ಬಿಟ್ಟು ಹೋಗ್ತೀನಿ ರೀ ಮನ್ಯಾಗ, ಯಾಕಂದ್ರೆ ಕರ್ಕೊಂಡು ಹೋಗಲ್ರಿ. ಅದ್ರಾಗ ಪ್ರಿಂಟ್ಗಳು ಅಲ್ಲಿ ತೆಗಿಸಿಲ್ಲ ಕೇಳಿವಲ್ರಿ. ಈಗ ಪ್ರಿಂಟ್ ತೊಗೊಂಡು ಅಲ್ಲಿ ಪ್ಯಾಕಿಂಗ್ ಮಾಡ್ಬೇಕ್ರಿ. ಮತ್ತು ಇಲ್ಲೊಂದು ಅಮ್ಮಗೆ ಎಲ್ಲ ಸೀರೆಗಳ ಪ್ಯಾಕ್ ಮಾಡಿ ಇಟ್ಕೊಂಡೇನಿ ರೀ. ಅಲ್ಲಿ ಯಾರ್ಯಾರು ಪ್ರಿಂಟ್ ಹಾಕಿಬಿಟ್ಟ ಅವ್ರವ್ರದ್ದು ಪ್ರಿಂಟ್ ಯಾ ಅಂದ್ರೆ ಯಾವ ಯಾವ ಊರು ಪ್ರಿಂಟ್ ಇರ್ತಾವಲ್ರಿ ಯಾವ ಸೀರೆದ ಅದು ಹಾಕಿ ಅಲ್ಲಿ ಮತ್ತೆ ಪ್ಯಾಕಿಂಗ್ ಮಾಡಿ ಕೊಟ್ಟು ಬರ್ಬೇಕ್ರಿ. ಈಗ ಇಲ್ಲಿ ನೋಡ್ರಿ ಹೆಸರಿಗೆ ಫ್ಯಾನ್ ಹಚ್ಚಿ ಒಣಗಿ ಹಾಕಿ ನೋಡ್ರಿ. ಏನು ಮಾಡೋದ್ರಿ, ಫ್ಯಾನಿಂದ ಒಂದು ಸ್ವಲ್ಪ ಕಾವಿಗೆ ಜಲ್ದಿ ಒಣಗ್ತಾವನಂತೇಳಿ ಎಲ್ಲ ಖುಲ್ಲ ಅದಾರ ಎಲ್ಲ ಕಡೆಗೂ. ಅಂದ್ರೆ ಭೀ ಫ್ಯಾನ್ಗಳಿಗೆ ಒಂದು ಸ್ವಲ್ಪ ಇರಲಿ ಅಂತೇಳಿ ಫ್ಯಾನ್ ಹಚ್ಬಿಟ್ಟಿವ್ರಿ. ಎರಡು ಅಲ್ಲೊಂದು ಫ್ಯಾನ್ ಹಚ್ಚಿವ್ರಿ, ನೋಡ್ತಿರ್ಬೋದು. ಅಲ್ಲೊಂದು ಫ್ಯಾನ್ ರೀ, ಇಲ್ಲೊಂದು ಫ್ಯಾನ್ ರೀ. ಯಾಕಂದ್ರೆ ಈ ಬಕ್ಕುಳ ವಾರ ಇಪ್ಪತ್ತು ಸರ್ತಿ ಒಯ್ಯತ್ತರ ಅದು ಭೀ ಆಗಂಗಿಲ್ಲ, ಅದ್ರಾಗ ಬಿಸಿಲು ಭೀ ಇಲ್ರಿ, ಪೂರ್ತಿ ಮಾಡಾನೇ ಮಾಡಾದ ರೀ. ನೋಡ್ರಿ ಎಷ್ಟು ಬುಸ್ ಬಂದಂಗೆ ಆಗ್ಯಾವ್ರಿ ಇವು ಹೆಸರೆಲ್ಲ. ಅದಕ್ಕೆ ಫ್ಯಾನ್ ಹಚ್ಬಿಟ್ಟಿವ್ರಿ ಇಲ್ಲಿ. ಏನು ಮಾಡೋದ್ರಿ, ಒಂದು ನಾಲ್ಕೈದಾರು ದಿನದಾಗ ಒಣಗ್ತಾವ್ರಿ. ಒಣಗಿದ್ರ ಫ್ಯಾನಿನ ಗಾಳಿಗೆ ಈ ಗಾಳಿಗೆ ಲೈಟ್ ಒಂದು ಇರಂಗಿಲ್ಲ ರೀ ಕರೆಕ್ಟ್ ಟೈಮಿಗೆ. ಈಗ ಬಂದವ್ರಿ ಒಂಬತ್ತು ಗಂಟೆಗೆ, ಅದಕ್ಕೆ ಮತ್ತೆ ಫ್ಯಾನ್ ಹಚ್ಕಿಸಂದ್ರೆ ಇಟ್ಬಿಟ್ಟಿವ್ರಿ. ಇಲ್ಲಿ ನೋಡ್ರಪ್ಪ ಪಿಸ್ಬಿ ತಯಾರು ಮಾಡಿಟ್ಟೀನಿ ರೀ. ಇದು ಒಂದು ಪಿಸ್ಬಿ ಪೂರಾ ಅವ ರೀ. ಈಗ ಈಗ ಅಲ್ಲಿ ಹೋಗಿ ಪ್ರಿಂಟ್ಗಳು ಹಾಕಿ ಇವಕ್ಕೆ ಹಾಕಿ ಬರ್ಬೇಕ್ರಿ ಪೋಸ್ಟ್ ಆಫೀಸ್ಗೆ ಹೋಗಿ. ಈಗ ಈಗ ಹೋಗ್ತೇವ್ರಿ ಯಜಮಾನ್ರು ನಾನು. ಈ ಪಿಸ್ಬಿ ಫುಲ್ಲ ಸೀರೆ ನೋಡ್ರಿ ನೋಡ್ರಿ ಈ ರೀತಿ ಹಾಕೊಂಡು ಇಟ್ಕೊಂಡೇನ್ರಿ. ಈಗ ಏನ ಪ್ರಿಂಟ್ ಎಲ್ಲ ಹಾಕಿ ಹಾಕಿ ಕೊಡ್ಬೇಕ್ರಿ. ಎಲ್ಲ ಡಬಲ್ ಡಬಲ್ ಸೀರೆ ರೀ, ಅಡ್ಡ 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 ಸೀರೆ ತೊಗೊಂಡಾರ್ರಿ. ಈಗ ನೋಡ್ರಿ ಕಲಬುರ್ಗಿಗೆ ಬಂದಿದ್ದೇವ್ರಿ. ಇಲ್ಲೇ ಅಂತಂದ್ರ ಪ್ರಿಂಟ್ ತೆಗಿಸ್ಲಾಕ ಕೊಡ್ಲಕತ್ತಿ ಕೊಟ್ಟಿದ್ದೇವ್ರಿ. ಪ್ರಿಂಟ್ ತೆಗಿಲಿಕತ್ತಾರ್ರಿ ಇವೆಲ್ಲ ಸೀರೆಗಳ್ದ. ಹಾ ಈಗ ಪ್ರಿಂಟ್ ತೆಗೋಲಕ್ ನಿಂತೀವಿ ನೋಡ್ರಿ ಇಲ್ಲೇ ಬಂಬು ಬಜಾರ್ಕ್ ರೀ. ಇಲ್ಲಿ ನೋಡ್ರಿ ಪ್ರಿಂಟ್ ತೆಗಿಲತ್ತಾರ, ಯಾಕಂದ್ರೆ ಪ್ರಿಂಟ್ ಬೇಕ್ರಿ ಸೀರೆ ಪ್ಯಾಕಿಂಗ್ ಮಾಡಕ್ಕೆ, ಅದಕ್ಕೆ ನಿಂತಿದ್ದೆವು. ಈಗ ಪ್ರಿಂಟ್ ತಕೊಂಡ ಎಲ್ಲ ಸಾರಿಗಳು ಪ್ಯಾಕಿಂಗ್ ಮಾಡಿ ಇಲ್ಲಿ ಪೋಸ್ಟ್ ಆಫೀಸ್ಗೆ ಬಂದಿದ್ದೇವ್ರಿ. ಈಗ ಇಲ್ಲೇ ಮೇಡಮ್ ಅವರ ಎಲ್ಲ ಒಂದು ಒಂದು ತೊಗೊಂಡು ತೊಗೊಂಡು ನೋಡ್ಲತ್ತಾರ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ನಾನು ಮತ್ತ ರೀಸ್ಟಾಕ್ ಮಾಡೀನ್ರಿ. ಇಲ್ಲಿ ನೋಡ್ರಿ, ಡಾರ್ಕ್ ಬ್ಲೂ ಮತ್ತ ರಾಯಲ್ ಬ್ಲೂ ಒಳಗ ರೀಸ್ಟಾಕ್ ಆಗ್ಯದ್ರಿ. ನೀವ ಕೇಳಿರೋಂತ ಬಾರ್ಡರ್ಸ್ನ್ಯಾಗ ಮತ್ತ್ ರೀಸ್ಟಾಕ್ ಮಾಡೀನ್ರಿ. ಈಗ ನೋಡ್ರಿ, ಎರಡು ಸೈಡ ದೊಡ್ಡ ಬಾರ್ಡರ್ ಬಂದಿರ್ತದ್ರಿ. ಮತ್ತ ಇದ್ರದ ಪ್ರೈಸ್ ತಿಳ್ಕೊಬೇಕಂತಂದ್ರ ಇನ್ಸ್ಟಾಗ್ರಾಮ್ ಐಡಿನ ಫಾಲೋ ಮಾಡ್ರಿ friends. Instagram I D link ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ. ನೋಡ್ಬಿಟ್ಟ ಅಲ್ಲಿ ಪ್ರೈಸ್ನ ತಿಳ್ಕೊಂಬಿಡ್ರಿ. ಯಾಕಂದ್ರೆ ಅದ್ರೊಳಗೆ ನಾನು ವಿಡಿಯೋಸ್ ಅಪ್ಲೋಡ್ ಮಾಡಕತ್ತೀನಿ ರೀ. ಅದ್ರದ್ದು ಇದ್ರದ ಸೀರೆ ರೇಟ ಯೂಟ್ಯೂಬ್ ಒಳಗೆ ಹೇಳಂಗಿಲ್ಲ ರೀ. ಹಾಗಾಗಿ ಇನ್ಸ್ಟಾಗ್ರಾಮ್ I D ಒಳಗೆ ನಾನು ಸೀರೆ ರೇಟ್ ಎಷ್ಟಂತಾನು ಹೇಳ್ತಾ ಇದ್ದೀನಿ ರೀ. ಅದ್ರ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ, ಇನ್ಸ್ಟಾಗ್ರಾಮ್ I D link. ಅಲ್ಲಿಂದ friends, all over India free shipping ಕೊಡ್ತೇವ್ರಿ. Free shipping ಇರ್ತದ. ನಾನು ಕೊಡುವಂಥ ರೇಟಿಗೆ ನಿಮ್ಗೆ ಯಾರು ಕೂಡ ಕೊಡಂಗಿಲ್ಲ ರೀ. ಸೆಮಿ ಮೈಸೂರು ಸಿಲ್ಕ್ ರೀ ಇವ. ಪ್ರೀಮಿಯಂ ಕ್ವಾಲಿಟಿ ಅಂದ್ರೆ ಪ್ರೀಮಿಯಂ ಕ್ವಾಲಿಟಿ ರೀ. ಬಟ್ಟೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ. ಬಟ್ಟೆ ಅಂತೂ ವೇಟ್ ನೋಡ್ರಿ ನೀವು ಎಷ್ಟು ಅದಾವ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ಯಾವ್ರಿ. ಇದ್ರೊಳಗ ನಾನು ತೋರ್ಸಕತ್ತಿದ್ರೊಳಗ ಮೂರ್ ಪೀಸ ಡಾರ್ಕ್ ಬ್ಲೂ ಅವ ರೀ. ರಾಯಲ್ ಬ್ಲೂ ಒಳಗ I royal blue ಒಳಗ ಏಳು ಪೀಸ್, ಹ್ಮ್ ನಾಲ್ಕು ಐದು ಆರು ಪೀಸ ರಾಯಲ್ ಬ್ಲೂ ಒಳಗ ರೀ. ಇದಿಷ್ಟು ಸ್ಟಾಕ್ ಅಷ್ಟ ಉಳಿದ್ರಿ. ಈಗ ಯಾರಿಗಾದ್ರೂ ಬೇಕಂತ ಅನ್ಸಿದ್ರೆ ಬಡ ಬಡ ಅಂತ ವಿಡಿಯೋ ನೋಡಿದ ತಕ್ಷಣ ಯಾರು ಬುಕ್ ಮಾಡ್ಕೋತೀರಿ ನೋಡ್ರಿ, ಅವ್ರಿಗೆ ಮಾತ್ರ ರೀ. ನೋಡ್ತಿದ್ರಲ್ರಿ, ಅಲ್ಲಿ ವೈಟ್ ಬ್ಲೌಸ್ ನೋಡ್ರಿ, ಎಷ್ಟಂದ್ರ ಎಷ್ಟು ಮಸ್ತ್ನಾಗ ಬಂದವ್ರಿ ಸೀರೆ ಅಂತೂ. ಕ್ವಾಲಿಟಿ ಅಂತೂ ಹೇಳಂಗಿಲ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಬಂದಾವ. ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಮೆಸೇಜ್ ಮಾಡ್ರಿ, ವಾಟ್ಸಪ್ ಮೆಸೇಜ್ ಮಾಡ್ರಿ, ಇಲ್ಲಾಂದ್ರೆ ಕಾಲ್ ಮಾಡ್ರಿ, ನಾನು ಕಾಲ್ ರಿಸೀವ್ ಮಾಡ್ತೀನಿ ರೀ. ಮತ್ತು ಫ್ರೆಂಡ್ಸ, ಇನ್ಸ್ಟಾಗ್ರಾಮ್ I D ಮಾತ್ರ ಯಾರು ಕೂಡ ಫಾಲೋ ಮಾಡೋದನ್ನ ಮರೆಯೋದಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಯಾವ ರೀತಿ ಸಪೋರ್ಟ್ ಮಾಡಕತ್ತೀರಿ ಅದೇ ರೀತಿ ಇನ್ಸ್ಟಾಗ್ರಾಮ್ I ಡಿಯಲ್ಲೂ ಸಪೋರ್ಟ್ ಮಾಡ್ರಿ. ನೋಡ್ರಿ, ಇದ್ರೊಳಗ ರಾಯಲ್ ಬ್ಲೂ ಒಳಗ ಮತ್ತೆ ಇದ್ರೊಳಗ ಇಷ್ಟ ಅದಾವ್ರಿ. ನಿಮ್ಗೆ ಯಾವ ಸೀರೆ ಬೇಕು ನೋಡ್ರಿ, ಆ ಸೀರೆದ ಕರೆಕ್ಟಾಗಿ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಇದ್ರದ ರೇಟ್ ಎಷ್ಟು ತಿಳ್ಕೊಬೇಕಂತಂದ್ರೆ ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡ್ರಿ. ಇದ್ರೊಳಗೆ ನೋಡ್ರಿ ಮೂರ್ ಪೀಸ್ ಮಾತ್ರ ಅವ ರೀ. ಯಾರಿಗೆಲ್ಲ ಬೇಕು ನೋಡ್ರಿ, ಬಡ ಬಡ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಯಾಕಂದ್ರೆ ಕಲರ್ ಮಾತ್ರ ಮೂರೇ ಕಲರ್ ಅವ ಇದ್ರೊಳಗ. ಅದನ್ನು ತೋರ್ಸಕತ್ತೀನಿ ನಾನು. ನೋಡಿದ್ರಲ್ರಿ, ಅದೊಂದು ಕಲರ ಯೆಲ್ಲೋ ಕಲರ್ ಅಂತ ಅನಿಸ್ತರಿ. ಪ್ಯೂರ್ ಎಲ್ಲೋನು ಅಲ್ರಿ ಅದು. ಇದೊಂದು ಕಲರ್ ರೀ ನೋಡ್ರಿ. ಈ ಡಿಸೈನ್ ಒಳಗ ಸೇಮ್ ರೇಟ್ ರೀ ಎರಡರದು ಬಿ. ರಾಯಲ್ ಬ್ಲೂ ಆದ್ರೂ ತಗೋರಿ, ಇವು ಆದ್ರೂ ತಗೋರಿ, ಸೇಮ್ ರೇಟ್ ರೀ. ಇದು ಡಾರ್ಕ್ ಗ್ರೀನ್ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಅದ ರೀ. ಮತ್ತು ಇದ್ರದ ಸೆರಗ್ನು ತೋರಿಸ್ತೀನಿ ರೀ ನಾನೀಗ. ಎರಡೂ ಸೈಡ ಸೇಮ್ ಬಾರ್ಡರ್ ಬರ್ತಾವ್ರಿ. ಸೆರಗ್ನ್ಯಾಗ ನೋಡ್ರಿ ಈ ರೀತಿ ಲೈನ್ಸ್ಗಳು ಬಂದಾವ್ರಿ. ಇವ ಜರಿ ಲೈನ್ಸ್ ಬಂದಾವ ನೋಡ್ರಿ, ಕಾಣಿಸ್ತದ ಎಲ್ಲ ನೋಡ್ರಿ. ಫುಲ್ ಈ ರೀತಿ ಜರಿ ಲೈನ್ಸ್ ಬಂದಾವ ನೋಡ್ರಿ ಸೆರಗಿಗೆಲ್ಲ. ಬಡ ಬಡ ಅಂತ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಯಾರೆಲ್ಲ ಬಡ ಬಡ ಬುಕ್ ಮಾಡ್ಕೋತೀರಿ ಅವ್ರಿಗೆ ಮಾತ್ರ ರೀ. ಯಾಕಂದ್ರೆ ಲಿಮಿಟ್ ಎಷ್ಟು ಹಾಕದ ರೀ. ಈಗ ಉಳ್ದಿರೋದು ಎಷ್ಟು ಪೀಸ್ ಅಂತಾನು ಹೇಳೇನ್ರಿ. ಯಾಕಂದ್ರೆ ವಿಡಿಯೋ ಹಾಕಿದ ತಕ್ಷಣ ಬುಕ್ ಆಗ್ಬಿಡ್ತಾರೆ. ಆಮೇಲೆ ರಾಯಲ್ ಬ್ಲೂ ಒಳಗೆ ಬೇಕು ಅಕ್ಕ ಅಂತ ಕೇಳ್ತೀರಿ. ಅವಾಗ ಮತ್ತೆ ನಾನು ಆಗ್ಯಾವ್ರಿ ಅಕ್ಕ ಅಂತ ಹೇಳಿ ನಾನು ಹೇಳ್ತೀನಿ ರೀ. ಅದ್ರ ಜೊತೆ ವೈಟ್ ಬ್ಲೌಸ್ ಕಾಂಬಿನೇಷನ್ ಅದನ್ನು ರೀಸ್ಟಾಕ್ ಮಾಡೀನಿ. ಯಾಕಂದ್ರೆ ವೈಟ್ ಬ್ಲೌಸ್ ಖಾಲಿ ಇಲ್ರಿ, ಮತ್ತೆ ಇವಾಗ ರೀಸ್ಟಾಕ್ ಮಾಡಿದೀನಿ ರೀ.
ನೋಡ್ರಿ. ವೈಟ್ ಬ್ಲೌಸ್ ರೀ, ಟ್ರೆಂಡಿಂಗ್ ಆಗಿರುವಂಥ ವೈಟ್ ಬ್ಲೌಸ್ ರೀ. ಈ ವೈಟ್ ಬ್ಲೌಸ್ ಈ ಸೀರೆ ಹಾಕೊಂಡ್ರಂತೂ ಸೂಪರ್ ನೋಡ್ರಿ. ಮತ್ತ ರಾಯಲ್ ಬ್ಲೂ ನೋಡ್ರಿ, ರಾಯಲ್ ಬ್ಲೂ ಜೊತೆ ಅಂತೂ ಮಸ್ತ್ ಆಗಿರ್ತದ್ರಿ ವೈಟ್ ಬ್ಲೌಸ್ ಕಾಂಬಿನೇಷನ್. ನೋಡ್ತಿದ್ದೀರಲ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ವಾಟ್ಸಪ್ ಕಾಲ್ ವಾಟ್ಸಪ್ ಮೆಸೇಜ್ ಮಾಡ್ರಿ. ಮತ್ತ ಇಲ್ಲಿಕಂತಂದ್ರ ಇನ್ಸ್ಟಾಗ್ರಾಮ್ I D ಒಳಗೆ ಹೋಗ್ರಿ. ಇನ್ಸ್ಟಾಗ್ರಾಮ್ I D name ಬಂದ್ಬಿಟ್ಟು Raithana magalu vlogs ಅದ ರೀ ಫ್ರೆಂಡ್ಸ್. ನಾವು ನೇಮ್ ಚೇಂಜ್ ಮಾಡ್ಬೇಕಂತ ಅನ್ಕೊಂಡವ್ರಿ, ಆಗ್ಲಿಲ್ರಿ. Raithana magalu vlogs ಅಂತಾನೆ I D name ಕೂಡ. ನನ್ನ I D link ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ. ಅಲ್ಲಿಂದ ನೀವು ಆರಾಮಾಗಿ ನೀವು ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡ್ಬೋದ್ರಿ. ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡಿ ಅಲ್ಲೂ ಕೂಡ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ನಿಮ್ಗೆ ಯಾರಿಗೆಲ್ಲ ಈ ಎಲ್ಲ ಸೀರೆ ರೇಟ ತಿಳ್ಕೊಬೇಕಂತ ಅನ್ಸಿದ್ರ ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡಿ.
ಸೊ ಇವತ್ತಿನ ವಿಡಿಯೋಸ ಎದ್ರ ಬಗ್ಗೆ ಅದ ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತೇ ಅದ ರೀ. ನಾನು ಯಾವ ವಿಷಯದ ಬಗ್ಗೆ ಮಾತಾಡಕ್ಕೆ ಹೊಂಟೀನಿ ಅಂತೇಳ್ರಿ. ಅಂದ್ರೆ ನಾನು ನಾನು ಸಾಲಿ ಎಷ್ಟು ಕಲ್ತು ನಾನು ಈ ಅಂದ್ರೆ ಈಗ ಎಲ್ಲರೂ ಕೇಳ್ತಿರ್ತೀರಿ, ನೀವು ಎಷ್ಟು ಸಾಲಿ ಕಲ್ತೀರಿ, ಯೂಟ್ಯೂಬ್ ಚಾನಲ್ ಮಾಡ್ತೀರಿ, ಕಮೆಂಟ್ ನೀವೇ ಹಾಕ್ತೀರಾ, ಮತ್ತು ಟೈಟಲ್ ನೀವೇ ಹಾಕ್ತೀರಾ, ತಮ್ನೇಲ್ ನೀವೇ ಮಾಡ್ತೀರಾ ಅಂತ ಎಲ್ಲರೂ ಕಮೆಂಟ್ ಮಾಡ್ತಿರ್ತೀರಿ. ಅದಕ್ಕೆ ಇವತ್ತು ಉತ್ತರ ಕೊಡಕತ್ತೀನಿ ರೀ ಫ್ರೆಂಡ್ಸ್ ಎಲ್ಲರ ಪ್ರಶ್ನೆಗಳಿಗೂ. ಹೌದ್ರಿ, ತಮ್ನೇಲು ನಾನೇ ಮಾಡ್ತೀನಿ ರೀ, ಮತ್ತು ಟೈಟಲ್ನು ನಾನೇ ಹಾಕ್ತೀನಿ ರೀ. ಒಟ್ಟು ಯೂಟ್ಯೂಬ್ದ ಕಮೆಂಟ್ಸ್ಗೂ ರಿಪ್ಲೈನೂ ನಾನೇ ಹಾಕ್ತೀನಿ ರೀ. ಅದು ಯಾವ ರೀತಿ ಹಾಕ್ತೀನಿ ಅನ್ನೋದು ನನಗೆ ಗೊತ್ತು ರೀ. ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ನಾನು ಯಾವ ರೀತಿ ಕಮೆಂಟ್ಗೆ ರಿಪ್ಲೈ ಹಾಕ್ತೀನಿ ಮತ್ತು ನಾನು ಯಾವ ರೀತಿ ಟೈಟಲ್ಸ್ನೆಲ್ಲ ಹಾಕ್ತೀನಿ ಅಂತೇಳಿ ಅದನ್ನು ಇವತ್ತಿನ ವೀಡಿಯೋಸ್ನೊಳಗೆ ಹೇಳ್ಕೊಡಕತ್ತೀನಿ ರೀ. ಅಂದ್ರೆ ನನ್ನ ಥರ ಇರೋರು ಕೂಡ ಆರಾಮಾಗಿ ಮಾಡ್ಬೋದಪ್ಪ ಅಂಥೇಳಿ ಇವತ್ತಿನ ವೀಡಿಯೋಸ್ನೊಳಗೆ ನಾನು ಹೇಳ್ಕೊಡ್ತೀನಿ ರೀ. ನಾನು ಅದ್ರಾಗ ಈಗ saree business ಬೇರೆ ಭೀ ಸ್ಟಾರ್ಟ್ ಮಾಡೀನಿ ರೀ. ಅದಕ್ಕೆ ಅದೆಲ್ಲ ಹೆಂಗೆ ಮಾಡ್ತೀರಿ, ಹೆಂಗೆ ಮ್ಯಾನೇಜ್ ಮಾಡ್ತೀರಿ ಅಂತ ಎಲ್ಲರೂ ಕೇಳಾಕತ್ತೀರಿ ಅವಾಗ ನಡೆದ. ಅದ್ರ ಸಲಕನ ಇವತ್ತಿನ ವಿಡಿಯೋಸ್ ಮಾಡಕತ್ತಿದ್ರಿ ಫ್ರೆಂಡ್ಸ. ಮತ್ತು ಫ್ರೆಂಡ್ಸ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಹಾಗೇನೆ ಇನ್ಸ್ಟಾಗ್ರಾಮ್ I D ಕೂಡ ಕ್ರಿಯೇಟ್ ಮಾಡಿದ್ದೀನಿ ರೀ. ಇನ್ಸ್ಟಾಗ್ರಾಮ್ I D link ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರ್ತೀನಿ ರೀ. ಅಲ್ಲೂ ಕೂಡ ಹೋಗಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸೀರೆ ರೇಟ ಮತ್ತು ಹೊಸ ಹೊಸ ನ್ಯೂ ಕಲೆಕ್ಷನ್ ಬಂದಿರುವಂಥ ಸಾರೀಸ ಎಲ್ಲ ನಾನು ಇನ್ನು ಮುಂದೆ ಇನ್ಸ್ಟಾಗ್ರಾಮ್ ಒಳಗೆ ಪೋಸ್ಟ್ ಮಾಡ್ತಾ ಇರ್ತೀನಿ ರೀ. ಅಲ್ಲೂ ನೋಡಿ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದಲಿಂದ ನಾನು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದ್ರಿ. ಇದೇ ರೀತಿ ಮುಂದೆ ಕೂಡ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟ ಸಿಕ್ತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ ರೀ. ನಾನು ಓದಿರೋದ ಬರೀ ಎರಡನೇ ಕ್ಲಾಸ್ ರೀ. ಎರಡನೇ ಕ್ಲಾಸ್ ನಾನು ಕಂಪ್ಲೀಟ್ ಮಾಡೇ ಇಲ್ರಿ. ಒಂದನೇ ಕ್ಲಾಸ್ ಮುಗ್ದ ಎರಡನೇ ಕ್ಲಾಸಿಗೆ ಹೋಗೋಷ್ಟು ಹೊತ್ತಿನಾಗ ನಾನು ಸಾಲಿ ಬಿಟ್ಟಿರೋದ್ರಿ. ಬರೀ ಅಷ್ಟೇ ರೀ ನಾನು ಓದಿರೋದು. ಅದಕ್ಕಿಂತ ಹೆಚ್ಚಿಗೆ ಏನು ಓದಿಲ್ಲ ರೀ ನಾನು. ನನ್ಗೆ ಇವಾಗ ಓದಿಲ್ಲ ಅಂತಂದಮೇಲೆ ಕಮೆಂಟ್ ಹೆಂಗೆ ಹಾಕ್ತೀರಿ ನೀವು, ಟೈಟಲ್ ಹೆಂಗೆ ಹಾಕ್ತೀರಿ ನೀವು ಅಂತೇಳಿ ನೀವು ಎಲ್ಲರೂ ಕೇಳ್ತಿರ್ತೀರಿ. ನಾನು ಏನು ಓದಿಲ್ಲ ರೀ. ನಮ್ಮ ಬಾಬಾರು ಅಂತಂದ್ರೆ ಅವರು ಓದ್ತಿರ್ಲಿಲ್ಲ, ಓದಿರ್ಲಿಲ್ಲ ರೀ. ಓದಿರ್ಲಿಕ್ಕೂ ಅವರು ಎಲ್ಲನೂ ಓದ್ತಿದ್ರು ರೀ, ಬರೀತಿದ್ರು ರೀ ಅವ್ರ. ಹಾಗಾಗಿ ಅವರ ನಮ್ಮ ಬಾಪರ್ ನಮ್ಮ ಬಾಬರ ಪೇಪರ್ ಅದು ಓದ್ತಿರ್ತಿರಲ್ರಿ, ಅದನ್ನು ನೋಡ್ಬಿಟ್ಟು ನಾನು ಓದೋದನ್ನು ಕಲಿತಿದ್ರಿ ನಾನು ಭೀ ಒಂದು ಸ್ವಲ್ಪ ಸ್ವಲ್ಪ ಓದೋದಕ್ಕೆಲ್ಲ ಬರುತ್ತೆ ರೀ ನನಗೆ ಭೀ. ಆದ್ರೆ ಕೈಯಾಗ ಪೆನ್ ಕೊಟ್ಟ ಈ ಅಕ್ಷರ ಬರೀರಿ ಅಂತಂದ್ರೆ ಬರಿತೀನಿ ರೀ. ಆದ್ರೆ ಅದಕ್ಕೆ ಒತ್ತಕ್ಷರ ಕೊಟ್ಟ ನನಗೆ ಕೂಡ್ಸಕ್ಕಂತೂ ಬರಂಗಿಲ್ಲ ರೀ. ಆದ್ರೆ ಅಂದ್ರೆ ಭೀ ನಾನು ಎರಡು ಯೂಟ್ಯೂಬ್ ಚಾನಲ್ನ ನಡ್ಸ್ಕೊಂಡು ಹೋಗ್ತೀನಿ. ಮತ್ತು ಇವಾಗ saree business ರೀ, saree business ಎರಡು ಯೂಟ್ಯೂಬ್ ಚಾನಲ ನಾನು ಎರಡನೇ ಕ್ಲಾಸ್ ಸಾಲಿ ಕಲ್ತ ಎರಡು ಯೂಟ್ಯೂಬ್ ಚಾನಲ ಮತ್ತು ಒಂದು ಸಾರಿ ಬಿಸ್ನೆಸ್ನ ನಡ್ಸ್ಕೊಂಡು ಹೋಗ್ಲತ್ತೀನಿ ರೀ.
ನನಗೆ ಒಂಥರ ಅದನ್ನು ಖುಷಿ ರೀ ನನಗೆ. ಸಾಲಿ ಕಲಿಕ್ರು ನಾನು ಒಂದು ಏನೋ ಒಂದು ಮಾಡ್ಲಕತ್ತೀನಿ ಅಂತ ಹೇಳ್ಕಿಸಿಂದ್ರಿ. ನಾನು ಓದಿರೋದು ಬರೀ ಎರಡನೇ ಕ್ಲಾಸ್ ರೀ, ಅಷ್ಟೇ ರೀ. ಎರಡನೇ ಕ್ಲಾಸ್ ನಾನು ಕಂಪ್ಲೀಟ್ನೂ ಮಾಡಿಲ್ಲ ರೀ ಅದು. ಇವಾಗ ನನಗೆ ಒತ್ತಕ್ಷರ ಕೊಟ್ಟ ಪೆನ್ನು ಕಾಪಿ ಕೊಟ್ಟ ಬರೀರಿ ಅಂತಂದ್ರೆ ನನಗೆ ಬರೆಯೋಕೆ ಬರಂಗಿಲ್ಲ ರೀ. ನಾನೀಗ ನೀವೆಲ್ಲರೂ ಕಮೆಂಟ್ ಹಾಕ್ತೀರಿ, ಅದಕ್ಕೂ ಕೇಳ್ತೀರಿ ನೀವು ಕಮೆಂಟ್ಗೆ ರಿಪ್ಲೈ ಮಾಡೋದು ಹೆಂಗೆ ಅಂತೇಳಿ ನನಗೆ ಗೊತ್ತು ರೀ. ಅದು ಭಾಳ ಅಂದ್ರೆ ಭಾಳ ಕಷ್ಟ ರೀ ನನಗೆ. ಅದ್ರೊಳಗೆ ಇಂಗ್ಲೀಷ್ನೊಳಗೆ ಭಾಳ ದೊಡ್ಡ ದೊಡ್ಡ ಕಮೆಂಟ್ ಇದ್ವು ಅಂತಂದ್ರೆ ಅಂತೂ ನನಗೊಂದು ಮೂರು ನಾಲ್ಕು ನಿಮಿಷ ನನಗೆ ಒಬ್ರು ಕಮೆಂಟ್ ಹಾಕಕ್ಕನ ಟೈಮ್ ತೊಗೊಂಡ್ಬಿಡ್ತದೆ ರೀ. ಹಾಗಾಗಿ ಕಮೆಂಟ ಏನಾರೇ ಇಂಗ್ಲೀಷ್ನಾಗ ದೊಡ್ಡ ಬಂದು ಅಂತಂದ್ರೆ ರಾತ್ರಿ ತನಕ ಕುಂತು ಹಾಕ್ಬೇಕಂತ ರೀ ನಾನು. ಅದೊಂದು ಭಾಳ ಅಂದ್ರೆ ಭಾಳ ಕಷ್ಟ ರೀ ನನಗೆ. ಆದರೂ ಕೂಡ ನನಗೆ ಕಷ್ಟ ಅಂತ ಅನ್ಸಂಗಿಲ್ಲ ರೀ. ಯಾಕಂದ್ರೆ ಇಷ್ಟಪಟ್ಟು ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋದು ರೀ. ನಾನು ಇಷ್ಟಪಟ್ಟ ಮಾಡಿರೋದು ರೀ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ. ಹಾಗಾಗಿ ನನಗೆ ಯಾವುದೂ ಕೂಡ ಕಷ್ಟ ಅಂತ ಅನ್ಸಂಗೇ ಇಲ್ಲ ರೀ. ಮಾಡ್ಬೇಕನ್ನೋದೊಂದು ನನಗೆ ಇದು ಅದ ರೀ. ಹಾಗಾಗಿ ನಾನು ಎಷ್ಟ ಕಷ್ಟ ಆದ್ರೂ ನಡ್ಸ್ಕೊಂಡು ಹೋಗ್ತೀನಿ ರೀ ನಾನು. ಈಗ ಕಮೆಂಟ್ ಹಾಕಿದ್ಮೇಲೆ ನೀವು ಇಂಗ್ಲೀಷ್ನೊಳಗೆ ಕನ್ನಡದೊಳಗೆ ಹಾಕಿದ್ರಂತೂ ಈಸಿಯಾಗಿ ನಾನು ತಿಳ್ಕೊಂಬಿಡ್ತೀನಿ ರೀ, ಇದೆ ಇದೆ ಅಂತ ಹೇಳ್ಕಿಸಂದ್ರೆ ಅದಕ್ಕೆ ಹೌದ್ರಿ ಇಲ್ರಿ ಅಂತ ಹೇಳಿ ನಾನು ಕಮೆಂಟ್ಗೆ ರಿಪ್ಲೈ ಹಾಕ್ತೀನಿ ರೀ, thank you ಅದ ಅಂತ ಹೇಳ್ಬಿಟ್ಟು. ಆದ್ರೆ ಈಗ ಇಂಗ್ಲೀಷ್ನಾಗ ದೊಡ್ಡದಾಗಿ ಲೈನ್ ಒಬ್ರೊಬ್ರು ಹಾಕೋರ ದೊಡ್ಡದಾಗಿ ಲೈನ್ ಹಾಕಿ ಬಿಡ್ತಾರಲ್ರಿ, ಅದನ್ನು ನಾನು ಏನು ಮಾಡ್ಬೇಕಂತಂದ್ರೆ ರೀ ಒಂದೊಂದು ಇಂಗ್ಲೀಷ್ ಅಕ್ಷರನೂ ಟೈಪ್ ಮಾಡ್ಬೇಕು ರೀ. ಮತ್ತು ನಾನು ಅದ್ರಾಗ kannada ಮತ್ತು ಇಂಗ್ಲೀಷ್ ಎರಡು ಮಿಕ್ಸ್ ಬಂದಿರ್ತಾವಲ್ಲ ರೀ, ಅದನ್ನು ಕನ್ನಡಕ್ಕೆ ಕನ್ವರ್ಟ್ ಆಗುವಂಗೆ ನಾನು ಟೈಪ್ ಮಾಡ್ತೀನಿ ರೀ. ಈ ಇಂಗ್ಲೀಷ್ ಅಕ್ಷರ ಹೊಡೆದ್ರೆ ಅಲ್ಲಿ ಕನ್ನಡದೊಳಗೆ ತೋರಿಸ್ತೀರಿ ನನಗೆ. ಆ ರೀತಿ ಟೈಪ್ ಮಾಡ್ಕೋಬೇಕ್ರಿ ನಾನು. ಅಷ್ಟು ಅಕ್ಷರಗಳ ಕನ್ನಡದೊಳಗೆ ಟೈಪ್ ಮಾಡ್ಬೇಕು ರೀ. ಟೈಪ್ ಮಾಡಿ ಆ ಕಮೆಂಟಿಂದ ಅರ್ಥ ಏನು ಅಂತ ನಾನು ತಿಳ್ಕೊತೀನಿ ರೀ. ತಿಳ್ಕೊಂಡು ಆಮೇಲೆ ಕಮೆಂಟ ಏನಿರುತ್ತೆ ನೋಡಿರಿ ಅದಕ್ಕೆ ರಿಪ್ಲೈ ಹಾಕ್ತೀನಿ ರೀ. ಅದು ಕೂಡ ನಾನು ಯಾವುದೇ ರೀತಿ ಟೈಪ್ ಮಾಡಾಕಂಗಿಲ್ಲ ರೀ. ಮೈಕ್ ಇರುತ್ತಲ್ಲ ರೀ ಮೊಬೈಲ್ ಒಳಗೆ, ಮೈಕ್ನಾಗ ಒದ್ರಿ ಬಿಟ್ಟು ಹಾಕ್ಬಿಡ್ತೀನಿ ರೀ ನಾನು. ಯಾಕಂದ್ರೆ ನನಗೆ ಟೈಪ್ ಮಾಡಂತೂ ಹಾಕಕ್ಕೆ ಬರಂಗಿಲ್ಲ ರೀ. ಈಗ ಇಂಗ್ಲೀಷ್ ಒಳಗೆ ಟೈಟಲ್ ಹಾಕ್ತೀನಿ ಅಂದ್ರೆ ಭೀ ನನಗೆ ಟೈಪ್ ಮಾಡಿ ಹಾಕಕ್ಕೆ ಬರಂಗಿಲ್ಲ ರೀ. ಕನ್ನಡದೊಳಗೆ ಹಿಂಗೆ ಟೈಟಲ್ ಹಾಕ್ತೀನಿ ಅಂದ್ರೆ ಭೀ ಟೈಪ್ ಮಾಡಿ ಹಾಕಕ್ಕೆ ಬರಂಗಿಲ್ಲ ರೀ. ನಾನು ಏನು ಹಾಕಿದ್ರು ಭೀ ಈಗ ಟೈಟಲ್ ಹಾಕೋದಾಗಿರಲಿ, ಕಮೆಂಟ್ ಹಾಕೋದಾಗಿರಲಿ, ನಾನು ಮೊಬೈಲ್ ಒಳಗೆ ಮೈಕ್ ಇರುತ್ತಲ್ಲ ರೀ, ಅದ್ರೊಳಗೆ ನಾವು ಒದ್ರಿ ಬಿಟ್ಟು ಹಾಕ್ಬಿಡ್ತೀನಿ ರೀ. ಅದ್ರೊಳಗನ ನಾನು ಕೇಳ್ತೀನಿ ರೀ ಈ ಪ್ರಶ್ನೆಗೆ ಉತ್ತರ ಅದು ತಾನಾಗಿ ಬರ್ದಿರುತ್ತಲ್ಲ ರೀ, ಬರ್ದಿದ್ದ ಓದ್ತೀನಿ ರೀ ನಾನು, ಕರೆಕ್ಟಾಗಿ ಓದ್ತೀನಿ ರೀ. ಅದು ಓದ್ತೀನಲ್ಲ ರೀ, ಅದ್ರೊಳಗೆ ಏನಾರ ತಪ್ಪಿತ್ತಂದ್ರೆ ಮತ್ತೊಮ್ಮೆ ಓದಿರ್ತೀನಿ ರೀ ನಾನು. ಅದ್ರ ಟೈಪ್ ಮಾತ್ರ ಮಾಡಕ್ಕೆ ಹೋಗಂಗಿಲ್ಲ ರೀ. ಮತ್ತು ಅಷ್ಟು ಮೀರಿ ಏನೇನಾದರೂ ಟೈಪ್ ಮಾಡಬೇಕು ಅಂತ ಅದು ಒಂದೊಂದಕ್ಕೆ ಒತ್ತಕ್ಷರ ಬರಂಗಿಲ್ಲ ರೀ. ಟೈಪ್ ಮಾಡಬೇಕು ಅಂತ ಅನಿಸಿದ್ರೆ ನಾನು ಮಾಡಿರೋ ರೆಸಿಪಿ ರೇ ಏನರ ಆಗಿರ್ಬೋದು, ಅದನ್ನು ನಾನು ಯೂಟ್ಯೂಬ್ ಒಳಗೆ ಸರ್ಚ್ ಮಾಡ್ತೀನಿ ರೀ. ಅಂದ್ರೆ ಅಲ್ಲಿ ಒದ್ರ ಬಿಟ್ಟು ಸರ್ಚ್ ಮಾಡ್ತೀನಿ ರೀ. ಅವಾಗ ಅದಕ್ಕೆ ಟೈಟಲ್ ಹೆಂಗಿರುತ್ತಾ, ಅದ್ರದ್ದು ಹೆಂಗೆ ಬರುತ್ತೆ ಅಂತ ನೋಡ್ಕೊಂಡು ಆಮೇಲೆ ಟೈಪ್ ಮಾಡ್ತೀನಿ ರೀ. ಆ ರೀತಿ ಮಾಡ್ತೀನಿ ರೀ. ಇಷ್ಟೊಂದು ಕಷ್ಟ ರೀ ನನಗೆ ಟೈಟಲ್ ಹಾಕೋದು ಮತ್ತು ಕಮೆಂಟ್ಸ್ ಹಾಕೋದು ಅಂತಂದ್ರೆ ಇಷ್ಟೊಂದು ಕಷ್ಟ ಪಡ್ಬೇಕಾಗ್ತದೆ ರೀ ನಾನು. ಯಾಕಂದ್ರೆ ನಿಮ್ಗೆ ಗೊತ್ತು ರೀ ಎಷ್ಟು ಕಷ್ಟ ಆಗ್ತದೆ ಅಂಥೇಳಿ. ಆದರೂ ಕೂಡ ನಾನು ಮತ್ತು ಅದ್ರೊಳಗೆ ಭಾಳ ದೊಡ್ಡ ದೊಡ್ಡ ಕಮೆಂಟ್ಗಳಿದ್ವು ಮತ್ತು ಭಾಳಷ್ಟು ಕಮೆಂಟ್ ಬಂದಿವು ಅಂತಂದ್ರೆ ಏನು ಮಾಡ್ತೀನಿ ರೀ, ನಮ್ಮ ತಮ್ಮ ಹೇಳ್ಬಿಡ್ತೀನಿ ರೀ. ನಮ್ಮ ತಮ್ಮ ಹಾಕ್ತಾನೆ ರೀ, ಅವನು ಕಾಲೇಜ್ ಒಳಗೆ ಇರ್ತಾರಲ್ಲ ರೀ, ಹಾಗಾಗಿ ನಾನು ಅವನಿಗೆ ದಿನ ಟಾರ್ಚರ್ ಕೊಡಂಗಿಲ್ಲ ರೀ. ಭಾಳ ಕಮೆಂಟ್ ಬಂದಾಗ ಮತ್ತು ಭಾಳ ಇಂಗ್ಲೀಷ್ನೊಳಗಿದ್ದು ಅಂತಂದ್ರೆ ನಮ್ಮ ತಮ್ಮ ಹೇಳ್ತೀನಿ ರೀ, ಅವ ಸಪೋರ್ಟ್ ಮಾಡ್ತಾನೆ ರೀ, ಅವ ಹೆಲ್ಪ್ ಮಾಡ್ತಾನೆ. ಅವನು ರಾತ್ರಿ ಕುಂತ ಅವೆಲ್ಲ ಕಮೆಂಟ್ಗಳಿಗೆ ರಿಪ್ಲೈ ಹಾಕ್ತಾನೆ ರೀ ನಮ್ಮ ತಮ್ಮನು.
ಭಾಳ ಕಮೆಂಟ್ ಬಂದಾಗ ನಮ್ಮ ತಮ್ಮನ ಕೈಯಿಂದ ಹಾಕಿಸ್ತೀನಿ ರೀ. ಅಷ್ಟ ಕಡಿಮೆ ಒಳಗೆ ಮತ್ತು ಕಡಿಮೆ ಲೈನ್ನಾಗ ಇಂಗ್ಲೀಷ್ನಾಗ ಬರ್ದಿದ್ರಪ್ಪ ಅಂದ್ರೆ ನಾನು ಟೈಪ್ ಮಾಡಿ ನಾನು ಅರ್ಥನ ತಿಳ್ಕೊಂಡ ಕಮೆಂಟ್ಗೆ ರಿಪ್ಲೈ ಹಾಕ್ತೀನಿ ರೀ. ಈ ರೀತಿ ನೋಡಿರಿ ಫ್ರೆಂಡ್ಸ್ ನನ್ನ ಯೂಟ್ಯೂಬ್ ಚಾನಲ್ ಜರ್ನಿ ರೀ. ಮತ್ತು saree business ಅಂತಂದ್ರೆ ರೀ, saree business ಅಂತಂದ್ರೆ ನಾನು ಇವಾಗ ಸೀರೆನ ತೋರಿಸ್ತೀನಿ ಮತ್ತು ಅದ್ರದ್ದು ರೇಟ್ ಏಟ್ ಅಂತಲೂ ನಾನು ಹೇಳ್ತೀನಿ ರೀ. ಆದ್ರೆ ಅದೆಲ್ಲ ನೋಡ್ಕೊಳ್ಳೋದು ನಮ್ಮ ತಮ್ಮ ರೀ. ಏನೇ ಆದರೂ ಭೀ ಅಂದರೆ ಈಗ ಮೆಸೇಜ್ಗೆಲ್ಲ ರಿಪ್ಲೈ ಮಾಡೋದು ನಮ್ಮ ತಮ್ಮ ಮಾಡ್ತಾನೆ ರೀ, ನನಗಂತೂ ಮಾಡೋಕೆ ಬರಂಗಿಲ್ಲ ರೀ. ಯಾಕಂದ್ರೆ ಇವ ನೀವು ಒಬ್ರು ಏನು ಕೇಳ್ತಾರಂದ್ರೆ ಒಂದು ಸರ್ತಿ ಸೀರೆ ರೇಟ್ ಎಷ್ಟು ಅಂತ ಕೇಳ್ತಾರೆ, ಮತ್ತು ಆಮೇಲೆ ಇಷ್ಟು ಅಲ್ರಿ ಇಷ್ಟು ಅಂತಾರೆ, ಮತ್ತು ಆಮೇಲೆ ಒಬ್ರು ಒಂದು ಸೀರೆ ತೊಗೊಳುವಾಗ ನಾಲ್ಕೈದಾರು ಸರ್ತಿ ಕಮೆಂಟ್ಸ್ ಮಾ ಇದು ಮೆಸೇಜ್ ಹಾಕ್ತಿರ್ತಾರೆ. ಅದು ಅಷ್ಟಕ್ಕೂ ರಿಪ್ಲೈ ಮಾಡೋದಂತ ನನ್ನ ಕೈಲಿ ಆಗಲ್ಲ ರೀ. ಅದಕ್ಕೆ ಮೆಸೇಜ್ಗೆ ರಿಪ್ಲೈ ಹಾಕೋದ ನಮ್ಮ ತಮ್ಮ ರೀ, ನಾನು ಹಾಕಕ್ಕೆ ಹೋಗಂಗಿಲ್ಲ ರೀ. ಏನಾದ್ರು ಸೀರೆ ಬಿಸ್ನೆಸ್ನ ಮೆಸೇಜ್ ರಿಪ್ಲೈ ಎಲ್ಲ ನಮ್ಮ ತಮ್ಮನೇ ಹಾಕ್ತಿರ್ತಾನೆ ರೀ. ಈ ಕಾಮೆಂಟ್ ಅದು ಅಂತೂ ನಾನು ಹಾಕ್ತೀನಿ ರೀ, ಟೈಟಲ, ಕಮೆಂಟ, ಥಮ್ನೆಲ, ಎಡಿಟ ಪ್ರತಿಯೊಂದು ಕೆಲಸನೂ ನಾನೇ ನೋಡ್ಕೊತೀನಿ ರೀ. ಕಷ್ಟ ಇದ್ದಾಗ ಮಾತ್ರ ನಮ್ಮ ತಮ್ಮ ಸಪೋರ್ಟ್ ಮಾಡ್ತಾನೆ ರೀ, ಎಲ್ಲದಕ್ಕೂ ನಮ್ಮ ತಮ್ಮ ಹೇಳ್ಕೊಡ್ತಾನೆ ರೀ. ಇದು ನೋಡಿರಿ ನನ್ನ ಯೂಟ್ಯೂಬ್ ಜರ್ನಿ. ನನ್ನ ಯೂಟ್ಯೂಬ್ ಜರ್ನಿನ ಮೂರು ವರ್ಷ ನಡ್ಸ್ಕೊತ ಬರ್ತಾಯಿದ್ದೀನಿ ರೀ ಈಗ. ಅಂದರೆ ಎರಡು ವರ್ಷ ಕಂಪ್ಲೀಟ್ ಆಯ್ತು ರೀ, ಮೂರನೇ ವರ್ಷ ಸ್ಟಾರ್ಟ್ ಆಗಿರೋದು ರೀ. ಮೂರನೇ ವರ್ಷದಿಂದನೂ ನಾನು ಇದೇ ರೀತಿ ನಡ್ಸ್ಕೊಂಡು ಹೊಂಟೀನಿ ರೀ. ಆದ್ರೆ ಫಸ್ಟಿನ್ಗಿಂತನೂ ಮೊದ್ಲಿನ್ಗಿಂತನೂ ಮತ್ತೊಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ತಿಳ್ಕೊತ ಹೊಂಟೀನಿ ರೀ ನಾನು ಯೂಟ್ಯೂಬ್ ಬಗ್ಗೆದಾಗ. ಯಾಕಂದ್ರೆ ಮೊದಲು ನನಗೆ ಇಷ್ಟೊಂದೆಲ್ಲ ಬರ್ತಿರಲಿಲ್ಲ ರೀ, ಒಂದೊಂದಾಗಿ ತಿಳ್ಕೊತ ಹೊಂಟೀನಿ ರೀ. ನಿಮ್ಮೆಲ್ಲರ ಸಪೋರ್ಟ್ಲಿಂತ ನಾನು ಒಂದೊಂದು ಒಂದೊಂದು ತಿಳ್ಕೊಳಕತ್ತೀನಿ ರೀ. ಈಗ ಇಂಗ್ಲೀಷ್ ಒಳಗೆ ಅವಾಗ ಫಸ್ಟಿಗೆ ಇಂಗ್ಲೀಷ್ ಒಳಗೆ ಓದಕ್ಕೆ ಬರ್ತಿಲ್ಲ ರೀ. ಇವಾಗ ಸಿಂಪಲ್ ಸಿಂಪಲ್ ಕ ಪ್ರಶ್ನೆಗಳಿದ್ದು ಅಂತಂದ್ರೆ ನಾನು ಇಂಗ್ಲೀಷ್ನಾಗ ಕೂಡ ಆರಾಮ್ಸ್ಲಿಂತ ತಿಳ್ಕೊತೀನಿ ರೀ. ಅವಾಗೆಲ್ಲ ಅದನ್ನು ಗೊತ್ತಾಗ್ತಿರ್ಲಿಲ್ಲ ರೀ. ಈಗ ಇಂಗ್ಲೀಷ್ನಾಗ ಭೀ ಕಮೆಂಟ್ ಬಂದಿರ್ತಾವೆ ನೋಡಿರಿ, ಸಿಂಪಲಾಗಿ ಒಂದು ಎರಡು ಲೈನಾಗಿದ್ದು ಅಂತಂದ್ರೆ ಆರಾಮಾಗಿ ತಿಳ್ಕೊಂಬಿಡ್ತೀನಿ ರೀ, ಇದ್ರ ಅರ್ಥ ಏನಪ್ಪ ಅಂಥೇಳಿ. ಅದ ಭಾಳ ದೊಡ್ಡದಿತ್ತಂದ್ರೆ ಅಷ್ಟು ಅರ್ಥ ಆಗಂಗಿಲ್ಲ ರೀ. ಸಣ್ಣದಿತ್ತಂದ್ರೆ ಇಂಗ್ಲೀಷ್ನೊಳಗೆ ಕಮೆಂಟ್ ಇದ್ರು ನಾನು ಅದನ್ನು ಅರ್ಥ ಮಾಡ್ಕೋತೀನಿ ರೀ. ನಾನು ಓದಿರೋದು ಬರೀ ಎರಡನೇ ಕ್ಲಾಸ್ ಆದರೂ ಕೂಡ ಆರಾಮಾಗಿ ನಾನು ಇಂಗ್ಲೀಷ್ನೊಳಗಿನ ಕಮೆಂಟ್ನು ಓದ್ತೀನಿ ರೀ. ಆದ್ರೆ ಬರಿತೀನಿ ರೀ, ಇಂಗ್ಲೀಷ್ನೊಳಗೂ ಒಂದೊಂದು ಅಕ್ಷರನೂ ಬರಿತೀನಿ ರೀ. ಆದ್ರೆ ಭಾಳಷ್ಟು ಲೈನ್ ಉದ್ದ ಇದ್ರೆ ಓದೋಕ್ಕಾಗಂಗಿಲ್ಲ ರೀ ನನಗೆ. ಕನ್ನಡದೊಳಗೆ ಅಂತಂದ್ರೆ ಓದಂತಂದ್ರೆ ಕ ಆರಾಮಾಗಿ ಓದ್ತೀನಿ ರೀ. ಕನ್ನಡದೊಳಗೆ ಅದ ನೀವು ಪೆನ್ನು ಕಾಪಿ ಕೊಟ್ಟು ಒತ್ತಕ್ಷರ ಕೊಟ್ಟು ಬರೆಯಮ್ಮ ಅಂತಂದ್ರೆ ನನ್ನ ಕೈಲಿ ಬರಂಗಿಲ್ಲ ರೀ. ನಾನು ಏನಿದ್ರು ಮೊಬೈಲ್ ಒಳಗೆ ಮೈಕ್ ಯೂಸ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್.